ನಮಸ್ಕಾರ. ನಮ್ಮ ಇಂದಿನ ವಿಷಯ ತಿರುಕ್ಕುರುಳ್ ಕಾಲ, ಮುಚ್ಚಿದ ಕೋಟೆಯೊಳಗೆ ವೈಯಾಪುರಿ ಪಿಳ್ಳೈ. ತಮಿಳು ಸಾಹಿತ್ಯ ಚರಿತ್ರೆ ಅಗಸೆ ಬಾಗಿಲು ಮುಚ್ಚಿದ ಒಂದು ಕೋಟೆ ಇದ್ದಂತೆ. ಇಲ್ಲಿ ಗ್ರಂಥಗಳ ಸಾಹಿತ್ಯ ರಚನೆಯ ಕಾಲವನ್ನು ನಿರ್ಧರಿಸಿ ಬಲಪಡಿಸಿ ಕಾವಲಿರಿಸಲಾಗೈತೆ. ಈ ಕೋಟೆಯ ಮೇಲೆ ಹತ್ತಿ ಹೊರಗೆ ನೋಡೋದಾಗಲಿ ಅಥವಾ ಒಳಗಿರೋದನ್ನ ಪ್ರಶ್ನೆ ಮಾಡೋದಾಗಲಿ ಮಾಡೋದಿಲ್ಲ ಅಂತ ಆಣೆ ಮಾಡಿದ ನಂತರವೇ ಅದರೊಳಗಡೆ ಇರ್ತಕ್ಕಂಥ ಬದುಕ್ತಕ್ಕಂಥ ಅವಕಾಶ ದಕ್ಕುತ್ತೆ. ಇದನ್ನು ಮೀರಿದ ವೈಯಾಪುರಿ ಪಿಳ್ಳೆ ಅಂತ ತಮಿಳು ವಿದ್ವಾಂಸರ ಗತಿ ಏನಾಯ್ತು ಅನ್ನೋದನ್ನು ನಾವು ತಿರುಕ್ಕುರುಳ್ ಕಾಲ ತೀರ್ಮಾನದ ಹಿನ್ನೆಲೆಯಲ್ಲಿ ನೋಡೋಣ. ಬಹಳ ಪ್ರಾಚೀನ ಅಂತ ಹೇಳಲಾಗುವ ತಮಿಳಿನ ಯಾವ ಸಾಹಿತ್ಯ ಕೃತಿಯ ಕಾಲ ಕೂಡ ಐತಿಹ್ಯಗಳನ್ನ ಒಳಗೊಳ್ಳದೆ ಐತಿಹಾಸಿಕವಾಗಿಲ್ಲ, ಹಾಗೆಯೇ ವಿವಾದವಿಲ್ಲದೆ ಖಚಿತವಾಗಿ ಸ್ಥಾಪಿಸಲ್ಪಟ್ಟಿಲ್ಲ. ಅದಕ್ಕೆ ತಿರುಕ್ಕುರುಳು ಕೂಡ ಹೊರತಲ್ಲ. ತಿರುಕ್ಕುರುಳಿನ ರಚನೆಯ ಕಾಲವನ್ನು ತೀರ್ಮಾನ ಮಾಡೋದಕ್ಕೆ ತಮಿಳು ಸಾಹಿತ್ಯವನ್ನು ಆಳವಾಗಿ ಅಭ್ಯಾಸ ಮಾಡಿದ ವಿದೇಶಿ ಪಂಡಿತರು ಹಾಗೆಯೇ ತಮಿಳು ವಿದ್ವಾಂಸರು ಕಳೆದ ಎರಡು ಶತಮಾನಗಳಿಂದ ಪ್ರಯತ್ನ ಮಾಡಿದ್ದಾರೆ. ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ತಿರುಕ್ಕುರುಳ್ನ ಫ್ರೆಂಚ್ಗೆ ಅನುವಾದ ಮಾಡಿದ ಫ್ರೆಂಚ್ ಮೂಲದ ತಮಿಳು ವಿದ್ವಾಂಸ ಎ ಎಸ್ ಏರಿಯಲ್ಲು ತಿರುಕ್ಕುರುಳು ಲೇಖಕ ಗೊತ್ತಿಲ್ಲದ ಹೆಸರಿಲ್ಲದ ಪುಸ್ತಕ ಅಂತ ವರ್ಣಿಸಿರ್ತಾನೆ. ತಿರುಕ್ಕುರುಳು ರಚನೆಯ ಕಾಲದ ಅವಧಿ ಕೇಳಿದರೆ ನಿಮಗೆ ತಲೆ ಸುತ್ತು ಬರಬಹುದು. ಬನ್ನಿ ಅದನ್ನು ನಾವು ತಿಳ್ಕೊಳ್ಳೋಣ. ತಿರುಕ್ಕುರುಳು ಹಾಗೂ ಅದರ ಬರಹಗಾರ ತಿರುವಳ್ಳುವರ ಕುರಿತಾದಂಥ ಮಾಹಿತಿ ತಿರುವಳ್ಳುವ ಮಾಲೆ ಎನ್ನುವ ಹೊತ್ತಿಗೆಯಲ್ಲಿರುವ ಐತಿಹ್ಯಗಳ ಮೂಲಕ ತೆರೆದುಕೊಳ್ತೈತೆ. ಸಾಮಾನ್ಯ ಶಕಪೂರ್ವ ಮೂರನೇ ಶತಮಾನದಿಂದ ಮೊದಲುಗೊಂಡು ಹನ್ನೊಂದನೇ ಶತಮಾನದವರೆಗೆ ಐವತ್ತಾರು ಪಾಣಾರ ಕವಿಗಳು ತಿರುಕ್ಕುರುಳನ್ನು ಹೊಗಳಿ ಬರೆದ ಹಾಡುಗಳು ಇದರಲ್ಲಿವೆ ಅಂತ ತಮಿಳು ಪರಂಪರೆ ನಂಬುತ್ತೆ. ಈ ಪುಸ್ತಕದಲ್ಲಿ ಮೊದಲ ಬಾರಿಗೆ ಪುಸ್ತಕ ಮತ್ತು ಲೇಖಕ ಎರಡನ್ನು ತಿರುಕ್ಕುರುಳು ಮತ್ತು ತಿರುವಳ್ಳುವರ್ ಅಂತ ತಿಳಿಸಲಾಗೈತೆ. ಇಲ್ಲಿರುವ ಐತಿಹ್ಯದಂತೆ ತಿರುಕ್ಕುರುಳನ್ನು ತಿರುವಳ್ಳುವರು ಬರೆದು ಮುಗಿಸಿದ ನಂತರ ಆತನ ಗೆಳೆಯ, ನೀನು ಮದುರೈಗೆ ಹೋಗಿ ಅಲ್ಲಿರುವ ಸಂಗಮ್ ಕವಿಗಳ ಎದುರು ನಿನ್ನ ಕೃತಿಯ ಶ್ರೇಷ್ಠತೆಯನ್ನು ಮನಗಾಣಿಸು ಅಂತ ತಿಳಿಸ್ತಾನೆ. ಇದಕ್ಕೆ ಒಪ್ಪಿ ತಿರುವಳ್ಳುವರು ಮದುರೆಯತ್ತ ಹೊರಟಾಗ ದಾರಿಯಲ್ಲಿ ಆತನನ್ನ ಅವಯ್ಯಾರು ಮತ್ತು ಇಡೈಕಡನಾರು ಸಂಧಿಸ್ತಾರೆ. ತಿರುವಳ್ಳುವರ್ ತನ್ನ ಕೃತಿಗೆ ಮುಪ್ಪಾಲ್ ಅಂತ ಹೆಸರಿಟ್ಟು ಮದುರೈ ಸುಂದರೇಶ್ವರ ದೇವರಿಗೆ ಅರ್ಪಿಸ್ತಾರೆ. ಇದು ಮದುರೈನಲ್ಲಿರುವ ಸಂಗಮ್ ಕವಿಗಳಲ್ಲಿ ಅಲ್ಲೋಲ ಕಲ್ಲೋಲನ ಕಲ್ಲೋಲವನ್ನು ಉಂಟು ಮಾಡ್ತದೆ. ತಮಿಳು ಕೃತಿಗಳನ್ನು ವಿಮರ್ಶೆ ಮಾಡಿ ಬೆಲೆ ಕಟ್ಟೋದಕ್ಕೆ ನಡುವಿನಲ್ಲಿ ಬಂಗಾರದ ಕಮಲದ ಹೂವನ್ನು ಹೊಂದಿದ್ದ ಮದುರೈ ದೇವಸ್ಥಾನದ ಕೊಳದ ಸುತ್ತ ಇನಿ ತಮಿಳು ಬಲ್ಲ ನಲವತ್ತೊಂಬತ್ತು ಪಂಡಿತರು ಕೂರುವ ಆಸನಗಳು, ಪೀಠಗಳು ಇರ್ತವೆ. ಇದರಲ್ಲಿ ಭಗವಂತ ಶಿವನಿಗೆ ನೀನು ಹಣೆಗಣ್ಣು ತರದು ಸರಿನೇ, ಯಾರೇ ಇರಲಿ ತಪ್ಪಿದ್ರೆ ತಪ್ಪಂತ ಹೇಳ್ತೀನಿ ಅಂತ ಹೇಳುವಂತಹ ಗಟ್ಟಿಗೆ ಕವಿ ಪಾಣಾರ ನಕ್ಕೀರಾರ್ ಕೂಡ ಸೇರಿರ್ತಾನೆ. ನಿನ್ನ ರಚನೆಯನ್ನು ನಮ್ಮ ಪೀಠದ ಮೇಲಿಡು, ಅದು ಅಲ್ಲಿ ಉಳಿದ್ರೆ ಅದನ್ನು ಒಪ್ತೇವೆ ಅಂತ ಹೇಳ್ತಾರೆ. ತಿರುವಳ್ಳುವರು ತಮ್ಮ ಮುಪ್ಪಾಲ್ ಪುಸ್ತಕವನ್ನು ಪೀಠಗಳ ಮೇಲಿಟ್ಟಾಗ ವಿದ್ವಾಂಸರ ಪೀಠಗಳು ಪುಸ್ತಕದ ಅಳತೆಗೆ ಕುಗ್ಗಿ ಎಲ್ಲ ಸಂಗಮ್ ಕವಿಗಳು ಕೊಳಕ್ಕೆ ಬೀಳ್ತಾರೆ.
ನೀರಿಗೆ ಬಿದ್ದಿದ್ದ ಒಟ್ಟು ಐವತ್ತಾರು ಸಂಗಮ್ ಕವಿಗಳು ಮುಪ್ಪಾಲನ್ನ ಅಂದರೆ ತಿರುಕ್ಕುರುಳನ್ನ ಹೊಗಳ್ತಾ ಮೇಲೆದ್ದು ಬರ್ತಾರೆ. ಈ ಹೊಗಳಿಕೆಯ ಹಾಡುಗಳೇ ತಿರುವಳ್ಳುವ ಮಾಲೈ. ಆಧುನಿಕ ವಿದ್ವಾಂಸರು ತಿರುವಳ್ಳುವ ಮಾಲೈ ಹತ್ತನೇ ಶತಮಾನಕ್ಕೆ ಸೇರಿದ ಕೃತಿ ಅಂತ ಹೇಳ್ತಾರೆ. ಡಚ್ ವಿದ್ವಾಂಸ ಮತ್ತು ಕ್ರಿಶ್ಚಿಯನ್ ಮಿಷನರಿ ಫ್ರಾಂಕೋಯಿಸ್ ವ್ಯಾಲೆಂಟಿಸ್ನು ಸಾವಿರದ ಏಳ್ನೂರ ಇಪ್ಪತ್ತಾರರಲ್ಲಿ ಪ್ರಕಟ ಮಾಡಿರುವ ಡಿಸ್ಕ್ರಿಪ್ಷನ್ ಆಫ್ ಸಿಲೋನ್ ಕೃತಿನಲ್ಲಿ ಸಾಮಾನ್ಯ ಶಕಪೂರ್ವ ನಾಲ್ಕರಲ್ಲಿ ಬದುಕಿದ್ದ ಸೆನೆಕಾ the younger ಎನ್ನುವ ರಾಜ ತಿರುಕ್ಕುರುಳು ಬಗ್ಗೆ ತಮ್ಮ ಕೃತಿನಲ್ಲಿ ಉಲ್ಲೇಖಿಸಿ ತನಗಿಂತ ಸಾವಿರದ ಐನೂರು ವರ್ಷಗಳ ಹಿಂದೆ ತಿರುವಳ್ಳುವರು ಮೈಲಾಪುರದಲ್ಲಿ ಇದ್ರಂತ ಹೊಗಳಿದ್ದಾನೆ. ಆದ್ದರಿಂದ ತಿರುವಳ್ಳುವರ ಕಾಲ ಸಾಮಾನ್ಯ ಶಕೆ ಶಕಪೂರ್ವ ಸಾವಿರದ ಐನೂರು ಅಂತ ಬರೀತಾನೆ. ಸೆನೆಕಾ the younger ಅಂದ್ರೆ ಯಾರು, ಆತ ಎಲ್ಲಿದ್ದಂತ, ಆತ ಏನು ಹೇಳಿದ್ದಾನೆ ಅಂತ ಅನ್ನೋದನ್ನ ಮೂಲ ನೋಡಿ ಖಚಿತಪಡಿಸ್ಕೊಳ್ಳೋದಕ್ಕೆ ಪಡಿಸ್ಕೊಳ್ತಕ್ಕಂಥ ಗೋಜಿಗೆ ಯಾರು ಹೋಗೋದಿಲ್ಲ. ಯಾಕಂದ್ರೆ ಇಂತಹ ಪ್ರಾಚೀನತೆ ರೋಮಾಂಚನವನ್ನು ಉಂಟು ಮಾಡೋದ್ರಿಂದ ಎಲ್ಲರೂ ಸುಮ್ಮನೆ ಇರ್ತಾರೆ. ತಿರುಕ್ಕುರುಳನ್ನ ಮೊದಲ ಬಾರಿಗೆ ಇಂಗ್ಲಿಷ್ಗೆ ಅನುವಾದ ಮಾಡಿದ ಜಿ ಯು ಪೋಪ್ ಮತ್ತೆ a comparative grammar of the Dravidian or South Indian law family of languages ಪುಸ್ತಕ ಬರೆದು ತಮಿಳರ ಕಣ್ಮಣಿಯಾಗಿರುವ ರಾಬರ್ಟ್ ಕಾಲ್ಡ್ವೆಲ್ ತಿರುಕ್ಕುರುಳು ಸಾಮಾನ್ಯ ಶಕೆ ಒಂಬತ್ತರಿಂದ ಹತ್ತನೇ ಶತಮಾನದ ಕೃತಿ ಅಂತಲ್ಲ, ಅದು ಕ್ರಿಶ್ಚಿಯನ್ ತತ್ವಗಳಿಂದ ಪ್ರಭಾವಗೊಂಡಿದೆ ಅಂತ ವಾದ ಮಾಡಿದ್ದಾರೆ. ಇದರಿಂದ ತಿರುಕ್ಕುರುಳು ಕಾಲ ಫ್ರಾಂಕೋಯಿಸ್ ವ್ಯಾಲೆಂಟೈನ್ಸ್ ನಿಗದಿಪಡಿಸಿದ ಕಾಲಕ್ಕಿಂತ ಎರಡು ಸಾವಿರದ ವರ್ಷ ಎರಡು ಸಾವಿರದ ಐನೂರು ವರ್ಷ ಮುಂದಕ್ಕೆ ಬಂತು. ಅಂದರೆ ತಿರುಕ್ಕುರುಳು ಕಾಲ ಎರಡು ಸಾವಿರದ ಐನೂರ ವರ್ಷಗಳ ಅವಧಿನಲ್ಲಿ ತೇಲಾಡ್ತಾ ಇದೆ. ಜಗತ್ತಿನ ಯಾವ ಕೃತಿಗೂ ಕೂಡ ಇಂತಹ ಭಾಗ್ಯ ಇಲ್ಲ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಶಿವರಾಜ ಪಿಳ್ಳೆಯವರು ತಮ್ಮ ಕ್ರೋನಾಲಜಿ ಆಫ್ ಅರ್ಲಿ ತಮಿಳ್ಸ್ ಪುಸ್ತಕದಲ್ಲಿ ತಿರುಕ್ಕುರುಳು ಮತ್ತು ತೊಲ್ಕಾಪ್ಪಿಯಂ ಸಂಗಮ್ ನಂತರ ಕಾಲದ ಕೃತಿಗಳು, ಇಂತಹ ಮಹಾನ್ ಕೃತಿಗಳು ಸಂಗಮ್ ಕಾಲಕ್ಕೆ ಸೇರಿದ್ದೇ ಆಗಿದ್ರೆ ಅವು ಸಂಗಮ್ ಕಾಲದ ತಮಿಳು ರಾಜರ ಮನ್ನಣೆಗೆ ಒಳಗಾಗದೇ ಇರ್ತಾ ಇರಲಿಲ್ಲ, ಸಂಗಮ ಹಾಡುಗಳಲ್ಲಿ ಕಾಣಿಸಿಕೊಳ್ಳದ ಇರ್ತಾ ಇರಲಿಲ್ಲ. ಅವುಗಳ ಕಾಲ ಆದ್ದರಿಂದ ಅಂದಾಜು ಸಾಮಾನ್ಯ ಶಕೆ ಆರರಿಂದ ಏಳು ಶತಮಾನ ಅಂತ ತೀರ್ಮಾನವನ್ನ ಮಾಡ್ತಾರೆ. ವೇದಾಚಲಂ ಪಿಳ್ಳೆಯವರು ತನಿ ತಮಿಳ್ ಯಕ್ಕಂ ಅಂದ್ರೆ ಅಚ್ಚ ತಮಿಳು ಚಳವಳಿಯ ತಂದೆ ಅಂತ ತಮಿಳುನಾಡಿನಲ್ಲಿ ಹೆಸರಾಗಿದ್ದಾರೆ. ತಮಿಳಿನಲ್ಲಿರುವ ಸಂಸ್ಕೃತ ಪದಗಳನ್ನು ಹೊರಹಾಕಬೇಕಂತ ಹೋರಾಟ ಪ್ರಾರಂಭ ಮಾಡಿ ಸಂಸ್ಕೃತದಲ್ಲಿದ್ದ ವೇದಾಚಲಂ ಪಿಳ್ಳೆ ಎನ್ನುವ ತಮ್ಮ ಹೆಸರನ್ನವರು ಮರೈ ಮಲೈ ಅಡಿಗಳಂತ ಬದಲಾಯಿಸಿಕೊಂಡಿರ್ತಾರೆ. ಇವರು ಸಾಮಾನ್ಯ ಶಕಪೂರ್ವ ಮೂವತ್ತೊಂದರಲ್ಲಿ ವಳ್ಳುವರು ಹುಟ್ಟಿದ ದಿವಸ. ಆದ್ರಿಂದ ತಮಿಳರು ತಿರುವಳ್ಳುವರ್ ಕಾಲ ಆದ್ರಿಂದ ತಮಿಳರು ತಿರುವಳ್ಳುವರ್ ಕಾಲ ಗಣನೆಯನ್ನು ಜಾರಿ ತರಬೇಕಂತ ಒತ್ತಾಯ ಮಾಡಿ ಸಾವಿರದ ಒಂಬೈನೂರ ಮೂವತ್ತೈದು ಮೇ ತಿಂಗಳ ಹದಿನೇಳು ಮತ್ತು ಹದಿನೆಂಟರಂದು ತಿರುವಳ್ಳುವರ್ ದಿನವನ್ನು ಆಚರಿಸೋಂಗೆ ಮಾಡ್ತಾರೆ. ಅಲ್ಲಿಂದ ಸಾಮಾನ್ಯ ಶಕಪೂರ್ವ ಮೂವತ್ತೊಂದು ತಿರುವಳ್ಳುವರ್ ದಿನ ಅಂತ ಗಟ್ಟಿಯಾಗಿ ನಿಲ್ಲುತ್ತೆ. ಅಲ್ಲಿನಿಂದ ತಮಿಳು ಕಾಲಗಣನೆ ಪ್ರಾರಂಭ ಆಗುತ್ತೆ.
ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ವೈಯಾಪುರಿ ಪಿಳ್ಳೆಯವರು History of Tamil Language and Literature ಪುಸ್ತಕದಲ್ಲಿ ತಿರುಕ್ಕುರುಳ್ ಕಾಲ ಸಾಮಾನ್ಯ ಶಕೆ ಆರನೇ ಶತಮಾನ ಅಂತ ತೀರ್ಮಾನ ಮಾಡ್ತಾರೆ. ಇದರಿಂದ ತಿರುಕ್ಕುರುಳ್ ಕಾಲ ಫ್ರಾಂಕೋಯಿಕ್ಸ್ ವ್ಯಾಲೆಂಟೈನ್ಸ್ ನಿಗದಿಪಡಿಸಿದ ಕಾಲಕ್ಕಿಂತ ಎರಡು ಸಾವಿರ ವರ್ಷ ಮುಂದಕ್ಕೆ ಬರುತ್ತೆ. ತಮಿಳು ವಿದ್ವಾಂಸ ಕಮಿಲ್ ಜೆಲೆಬಿಲ್ಲು ಭಾಷಿಕ ಆಧಾರದ ಮೇಲೆ ತಿರುಕ್ಕುರುಳ್ ಕಾಲ ಐದರಿಂದ ಆರನೇ ಶತಮಾನ ಅಂತ ತೀರ್ಮಾನ ಮಾಡ್ತಾರೆ. ಆದರೆ ಇದಕ್ಕವರು ತಮ್ಮದೇ ಆದಂಥ ಯಾವುದೇ ವಾದಗಳನ್ನ ಕೊಡೋದಿಲ್ಲ. ಇದು ಶಿವರಾಜ್ ಪಿಳ್ಳೆ ಮತ್ತು ವೈಯಾಪುರಿ ಪಿಳ್ಳೆಯವರ ಕಾಲಕ್ಕೆ ಹೊಂದಾಣಿಕೆ ಆಗೋದನ್ನು ನಾವು ಗಮನಿಸಬಹುದು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸಿ ದಂಡಪಾಣಿ ದೇಶಿಕರವರು ತಮಿಳು ಲಿಟ್ರೇಚರ್ ಸ್ಟಡೀಸ್ ಎನ್ನುವ ತಮ್ಮ ಪುಸ್ತಕದಲ್ಲಿ ಶ್ರೀಲಂಕಾದ ಚಾರಿತ್ರಿಕ ಕುರಿ ಕೃತಿ ಮಹಾವಂಶದಲ್ಲಿ ಕಂಡುಬರುವ ಏಳಾಲ ಸಾಮಾನ್ಯ ಶಕಪೂರ್ವ ಎರಡನೇ ಶತಮಾನಕ್ಕೆ ಸೇರಿದ್ದಾನೆ. ಈತ ವಳ್ಳುವರ ಗೆಳೆಯನಾಗಿದ್ದ. ಆದ್ದರಿಂದ ತಿರುವಳ್ಳುವರ ಕಾಲ ಸಾಮಾನ್ಯ ಶಕಪೂರ್ವ ಎರಡರಿಂದ ಒಂದನೇ ಶತಮಾನ ಅಂತ ವಾದ ಮಾಡ್ತಾರೆ. ತಿರುವಳ್ಳುವ ಮಾಲೆಯಲ್ಲಿ ಹಾಡಿರುವ ಮಾಮೂಲನಾರು ಪಾಟಲಿಪುತ್ರದಲ್ಲಿ ಗಂಗಾ ನದಿಗೆ ನೆರೆ ಬಂದಿದ್ದ ವಿಚಾರನ ತಿಳಿಸ್ತಾನೆ. ಆದರೆ ಪಾಟಲಿಪುತ್ರಕ್ಕೆ ಬೆಂಕಿ ಬಿದ್ದ ವಿಚಾರನ ಅಂತ ತಿಳಿಸಿಲ್ಲ. ಆದ್ರಿಂದ ಮಾಮೂಲನಾರು ಮತ್ತು ತಿರುವಳ್ಳುವರ ಕಾಲ ಸಾಮಾನ್ಯ ಶಕಪೂರ್ವ ಒಂದನೇ ಶತಮಾನಕ್ಕೆ ಸೇರುತ್ತೆ ಅನ್ನುವ ವಾದಗಳನ್ನ ಅವರು ಮಂಡಿಸ್ತಾರೆ. ಇದರಿಂದ ಒಂದೇ ಸಲಕ್ಕೆ ಫ್ರಾಂಕೋಯಿಸ್ ವ್ಯಾಲೆಂಟೈನ್ಸ್ ನಿಗದಿಪಡಿಸಿದ ಕಾಲವನ್ನು ಸಾವಿರದ ಐನೂರು ವರ್ಷ ಮುಂದಕ್ಕೆ ತರುವಂತೆ ಆಗುತ್ತೆ. ಹಾಗೆಯೇ ಶಿವರಾಜ್ ಪಿಳ್ಳೆ ಮತ್ತು ವೈಯಾಪುರಿ ಪಿಳ್ಳೆಯವರು ತೀರ್ಮಾನಿಸಿದ ಕಾಲವನ್ನು ಏಳ್ನೂರು ವರ್ಷಗಳ ಹಿಂದಕ್ಕೆ ತಳೆದಂತಾಗುತ್ತೆ. ಕಾನೂನಿನ ಪದವಿ ಪಡೆದಿದ್ದ ವೈಯಾಪುರಿ ಪಿಳ್ಳೆಯವರು ಸಂಗಮ್ ಸಾಹಿತ್ಯವನ್ನ ಹಸ್ತಪ್ರತಿಗಳ ಮೂಲ ರೂಪದಲ್ಲಿ ನೇರವಾಗಿ ಓದಿ ಅರ್ಥ ಮಾಡಿಕೊಳ್ಳುವಷ್ಟು ತಮಿಳು ಭಾಷೆಯಲ್ಲಿ ಪಂಡಿತರು. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಮದ್ರಾಸ್ ಸರ್ಕಾರ ವೈಜ್ಞಾನಿಕ ಮತ್ತು ತಾಂತ್ರಿಕ ಪದಗಳನ್ನ ತಮಿಳಿಗೆ ತರೋದಕ್ಕೆ ವಿ ಎಸ್ ಶ್ರೀನಿವಾಸ ಶಾಸ್ತ್ರಿ ಅವರ ಮುಂದಾಳತ್ವದ ಸಮಿತಿಯೊಂದನ್ನು ರಚನೆ ಮಾಡುತ್ತೆ. ಆ ಸಮಿತಿಗೆ ಶ್ರೀನಿವಾಸ ಶಾಸ್ತ್ರಿ ಅವರು ವೈಯಾಪುರಿ ಪಿಳ್ಳೆಯವರನ್ನ ಸೇರಿಸ್ಕೊಳ್ತಾರೆ. ಇವರಿಬ್ಬರು ತಮಿಳು ವಿರೋಧಿಗಳಂತ ತನಿ ತಮಿಳು ಏಕಂ ಹೋರಾಟಗಾರರ ನಂಬಿಕೆ ಆಗಿರುತ್ತೆ. ವೈಯಾಪುರಿ ಪಿಳ್ಳೆಯವರು ಇಂಗ್ಲಿಷ್ ಮತ್ತು ಸಂಸ್ಕೃತದಲ್ಲಿರುವ ಜನಬಳಕೆಯಲ್ಲಿರುವ ವೈಜ್ಞಾನಿಕ ಮತ್ತು ತಾಂತ್ರಿಕ ಪದಗಳನ್ನ ಹಾಗೆಯೇ ಉಳಿಸ್ಕೊಳ್ಬೇಕು ಅಂತ, ಹಾಗೇನೆ ಅವುಗಳಿಗೆ ಸಮಾನವಾದ ತಮಿಳು ಪದಗಳನ್ನ ಹೊಸದಾಗಿ ಕಟ್ಟೋ ಅಗತ್ಯ ಇಲ್ಲ ಅಂತ ವಾದವನ್ನ ಮಾಡ್ತಾರೆ. ಇದು ಉರಿಯುತ್ತಿರುವ ಬೆಂಕಿಗೆ ತುಪ್ಪವನ್ನ ಸುರಿದಂತಾಗುತ್ತೆ. ತನಿ ತಮಿಳು ಇಯಕ್ಕಂ ಪ್ರತಿಪಾದಕರು ಇದನ್ನ ಅಡಿಯಿಂದ ಮುಡಿಯುವವರೆಗೆ ವಿರೋಧ ಮಾಡ್ತಾರೆ. ತಿರುಕ್ಕುರುಳು ಆರನೇ ಶತಮಾನದ ಕೃತಿ ಅಂತ ವೈಯಾಪುರಿ ಪಿಳ್ಳೆಯವರು ತೀರ್ಮಾನಕ್ಕೆ ತಮಿಳು ಸಾಹಿತ್ಯ ವಲಯದಲ್ಲಿ ವಿದ್ವಾಂಸರಿಂದ ಭಾರೀ ವಿರೋಧ ಬಂದು ಅವರನ್ನು ತಮಿಳು ದ್ರೋಹಿಯಂತೆ ಕಾಣಲಾಗುತ್ತೆ. ಇದರ ಪರಿಣಾಮವಾಗಿ ಅವರ ಹಸ್ತಪ್ರತಿ ಸಂಗ್ರಹವನ್ನು ಮುದ್ರಣಕ್ಕಾಗಿ ಕಲ್ಕತ್ತಾಕ್ಕೆ ಸಾಗಿಸಬೇಕಾಗುತ್ತೆ. ಯಾಕೆಂದ್ರೆ ತಮಿಳಿನ ತಮಿಳುನಾಡಿನ ಯಾವುದೇ ಪ್ರಕಟಣಾ ಸಂಸ್ಥೆಯವರು ಅವರ ಪುಸ್ತಕಗಳನ್ನ ಪ್ರಕಟಿಸೋದಕ್ಕೆ ಮುಂದಾಗೋದಿಲ್ಲ. ಈ ಸಂಗ ಈ ಸಂಗತಿಯನ್ನ ಶಿವತಂಬಿಯವರು ತಮ್ಮ History of Tamil Language and Literature from the Beginning to ten thou thousand C ಎನ್ನುವ ಕೃತಿಯ ಮರುಮುದ್ರಣದ ಮುನ್ನುಡಿನಲ್ಲಿ ವಿವರವಾಗಿ ದಾಖಲೆಯನ್ನ ಮಾಡಿದ್ದಾರೆ.
ಆದ್ದರಿಂದ ತಮಿಳಿನ ಸಾಹಿತ್ಯದ ಹುಸಿ ಪ್ರಾಚೀನತೆಯ ಗೋಡೆಯನ್ನು ಭೇದಿಸೋದಕ್ಕೆ ಹೊರಗಿನವರು ಬರಬೇಕು ಅನ್ನೋದನ್ನು ನಾವು ಮನದಟ್ಟು ಮಾಡ್ಕೊಳ್ಬೇಕಾಗುತ್ತೆ. ತಿರುಕ್ಕುರುಳ್ ಕಾಲ ಸಾಮಾನ್ಯ ಶಕೆ ಒಂಬತ್ತು ಮತ್ತು ಹತ್ತನೇ ಶತಮಾನದ ಕೃತಿ ಅನ್ನೋದಕ್ಕೆ ಹೆಚ್ಚಿನ ಪುರಾವೆಗಳಿರೋದನ್ನು ನಾವು ಗಮನಿಸಬೇಕು. ಮುಂದಿನ ವಿಡಿಯೋದಲ್ಲಿ ನಾನು ತಮಿಳಿನ ಇತರ ಕೃತಿಗಳ ಕಾಲವನ್ನು ಹೇಗೆ ನಿರ್ಧರಿಸಲಾಗಿದೆ, ಅವುಗಳಲ್ಲಿರುವ ದೋಷಗಳೇನು, ಅವು ಹೇಗೆ ನಂತರ ಕಾಲಕ್ಕೆ ಸೇರುವ ಕೃತಿಗಳಾಗಿದೆ ಅಂತ ಚರ್ಚೆ ಮಾಡ್ತೇನೆ. ವಂದನೆಗಳೊಂದಿಗೆ.